ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಿಗದಿಪಡಿಸಿರ್ತಕ್ಕಂತಹ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವ ಕಾವ್ಯ ಭಾಗದ ಮುಂದುವರೆದಂತಹ ವಿಚಾರಗಳನ್ನು ಚರ್ಚೆ ಮಾಡೋಣ. ಇಲ್ಲಿ ಬಹುರೂಪಿಣಿ ವಿದ್ಯೆಯನ್ನು ವಶಪಡಿಸ್ಕೊಂಡಿದ್ದಾಗಿದೆ ರಾವಣ. ಅದಾದ ಮೇಲೆ ಅವನಿಗೆ ಯುದ್ಧವನ್ನೇ ಗೆದ್ದಷ್ಟು ಸಂತೋಷ ಆಗಿದೆ, ಸಂಭ್ರಮದಲ್ಲಿದ್ದಾನೆ. ಇನ್ನೇನು ಯುದ್ಧವನ್ನು ಮಾಡಲಿಕ್ಕೆ ಹೋಗಬೇಕು ಆತ. ಅದಕ್ಕಿಂತ ಮುಂಚೆ ಆ ಸೀತೆಯನ್ನೊಮ್ಮೆ ನೋಡಿ ಬರಬೇಕು, ಆಕೆಯ ಮುಖವನ್ನು ಒಂದ್ಸರಿ ನೋಡಬೇಕು ಅಂತ ಹೇಳಿ ಆತನಿಗೆ ಆಸೆ ಆಗುತ್ತೆ. ಆಗ ಆತ ಪ್ರಮದವನಕ್ಕೆ ಹೋಗುವಂಥ ಸಂದರ್ಭ ಈ ಮುಂದಿನ ಭಾಗದಲ್ಲಿ ಇದೆ. ಮೊದಲಿಗೆ ಪದ್ಯ ಭಾಗ ನೋಡಿ. ಸಮಧಿಕರಾರ್ ಜಗತ್ರಯದೊಳ್ ಎನ್ನನ್ ಎನ್ನೆಗೆನ್ ಒಳಿ ಇರ್ದಿಚುವನ್ನರಾರ್ ಸಮರದೊಳ್ ಎಂದು ತನ್ನ ಭುಜದಂಡಮನ್ ಈಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲ್ ಕರಮೇ ಕಾತರನಾಗಿ ವಿಯಚ್ಚರಾಧಿಪಂ ಪ್ರಮದವನಕ್ಕೆ ಬಂದನ್ ಅರಲ್ ಅಂಬುಗಳಿಲ್ಲದ ಕಾಮನ್ ಎಂಬಿನಂ. ಪುಷ್ಪ ಬಾಣಗಳಿಲ್ಲದ ಕಾಮ ಏನು ಮನ್ಮಥನ ಹಾಗೆ ಸೀತೆಯನ್ನು ನೋಡಲಿಕ್ಕೆ ಆತ ಬರ್ತಾ ಇದ್ದಾನೆ ಅನ್ನುವುದು ಈ ಒಂದು ಪ ಪದ್ಯ ಭಾಗದಲ್ಲಿರ್ತಕ್ಕಂಥ ಅರ್ಥ. ನೋಡಿ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ಈ ಮೂರು ಲೋಕದಲ್ಲಿ ರಾವಣನಿಗೆ ಯಾರು ಸರಿಸಾಟಿ ಇಲ್ಲ ಅಂತ. ಏಕೆಂದರೆ ವಿದ್ಯಾದೇವತೆಯನ್ನು ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವನು. ಬಹುರೂಪಿಣಿ ವಿದ್ಯೆ ಅಂದರೆ ಯುದ್ಧದಲ್ಲಿ ಆಕೆ ಆತನಿಗೆ ಸಹಾಯ ಮಾಡ್ತಾಳೆ ಅನ್ನುವಂತಹ ಒಂದು ಸಂತೋಷ, ಧೈರ್ಯ ಆತನಿಗೆ ಹೆಚ್ಚಾಗಿದೆ. ಸೊ ಹಾಗಾಗಿ ಅವನಷ್ಟಕ್ಕೆ ಅವನೇ ತನ್ನ ಬೆನ್ನನ್ನು ತಾನು ತಟ್ಕೊಳ್ತಾ ಇದ್ದಾನೆ. ಈ ಮೂರು ಲೋಕದಲ್ಲಿ ಸರಿಸಾಟು ಯಾರೂ ಇಲ್ಲ ನನಗೆ, ಯುದ್ಧರಂಗದಲ್ಲಿ ನನ್ನನ್ನು ಎದುರಿಸುವವರು ಯಾರು ಎಂದು ತನ್ನ ಭುಜಬಲಗಳನ್ನು ತಾನೇ ತಟ್ಟಿಕೊಳ್ಳುತ್ತಾ ಸೀತೆಯ ಮುಖವನ್ನು ನೋಡಲು ವಿಶೇಷವಾದಂತಹ ಕಾತುರ, ಆತುರ ಅವನಲ್ಲಿ ಹೊಮ್ಮುತ್ತಾ ಇದೆ. ಆಕೆಯನ್ನು ನೋಡುವ ಆಸೆಯಿಂದಾಗಿ ಆತ ಪ್ರಮದವನಕ್ಕೆ ಹೇಗೆ ಬರ್ತಾ ಇದ್ದಾನೆ ಅಂದರೆ ಪುಷ್ಪಬಾಣಗಳಿಲ್ಲದ ಮನ್ಮಥನ ಹಾಗೆ ಬರ್ತಾ ಇದ್ದಾನೆ ಅನ್ನುವಂಥದ್ದು. ಅಂತೂ ಭೋಂಕನೆ ಬರ್ಪ ರಾವಣನ ಗಂಡಗಾಡಿಯಂ ಕೆಲದೊಳಿರ್ದ ಖಚರ ಕಾಂತೆಯರ್ ಸೀತಾದೇವಿಗೆ ತೋರ್ಪುದುಂ. ತನ್ನ ಆಸೆಯನ್ನು ತನ್ನ ಮುಖದಲ್ಲಿ ತೋರ್ಪಡಿಸ್ಕೊಳ್ತಾ ಆತ ಅತಿ ಉತ್ಸಾಹದಿಂದ ಸೀತೆಯನ್ನು ನೋಡಲಿಕ್ಕೆ ಪ್ರಮದವನಕ್ಕೆ ಬರ್ತಾ ಇದ್ದಾನೆ. ಆ ಬರುವ ಟಿ ವಿಯನ್ನು ಆ ಖೇಚರ ಅಂದರೆ ರಾಕ್ಷಸ ಸಖಿಯರು ಸೀತೆಯನ್ನು ಕಾವಲು ಕಾಯ್ತಾ ಇದ್ರಲ್ಲ, ಅವರು ಆ ಬರುವ ಟಿ ವಿಯನ್ನು ನೋಡಿ ಆಕೆ ಹೇಳ್ತಾ ಇದ್ದಾರೆ ನೋಡಿ, ಹೀಗೆ ಒಮ್ಮೆಲೆ ಪೌರುಷದ ಬೆಡಗನ್ನು ಹೊಂದಿ ರಾವಣ ಬರ್ತಾ ಇದ್ದಂತಹ ಒಂದು ಸೊಬಗನ್ನು ಆ ರಾಕ್ಷಸ ಸಖಿಯರು ಸೀತಾದೇವಿಗೆ ತೋರಿಸ್ತಾ ಇದ್ದಾರೆ. ನೋಡಲ್ಲಿ ರಾವಣ ಬರ್ತಾ ಇದ್ದಾನೆ ನಿನ್ನ ನೋಡಲಿಕ್ಕೆ ಅನ್ನುವಂಥ ವಿಚಾರಗಳನ್ನು ರಾಕ್ಷಸ ಸಖಿಯರು ಸೀತಾದೇವಿಗೆ ಹೇಳ್ತಾ ಇದ್ದಾರೆ.
ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮಾಯಿತು. ಭಕ್ ಪತಿಭಕ್ತಿಯೊಳ್ ಆರಿ ವನಿತೆಯ ತೆರದಿಂ ಸದ್ಭಾವಮನ್ ಒಳಕೊಂಡ ಪುಣ್ಯವತಿಯರ್ ಸತಿಯರ್. ಸೀತಾದೇವಿ ರಾಮನಲ್ಲಿ ದೈವತ್ವವನ್ನು ಕಂಡತಕ್ಕಂತಹ ಪತ್ನಿಯಾಗಿದ್ಲು. ಹಾಗಾಗಿ ಈ ರಾಕ್ಷಸ ಸಖಿಯರು ಏನು ಆ ರಾವಣನ ವೈಭೋಗವನ್ನು, ಅವನ ಬರುವಂತಹ ಒಂದು ಠೀವಿಯನ್ನು ವರ್ಣಿಸ್ತಾ ಹೇಳ್ತಾ ಇದ್ರು, ಅದು ಯಾವುದು ಕೂಡ ಅವಳಿಗೆ ಹೋಗಲಿಲ್ಲ ಕಿವಿಗೆ. ಯಾಕೆಂದರೆ ಅವಳ ಪರಮ ಭಕ್ತಿಯೆಲ್ಲ ಇದ್ದದ್ದು ತನ್ನ ಪತಿಯಲ್ಲಿಯೇ ಅಂತಕ್ಕಂಥದ್ದನ್ನು ಈ ಒಂದು ಪದ್ಯಭಾಗ ನಮಗೆ ಹೇಳುತ್ತೆ ನೋಡಿ. ಹೀಗೆ ವೈಭವೋಪೇತನಾಗಿ ಆಸೆಯಿಂದ ಕಾತುರನಾಗಿ ಆತುರನಾಗಿ ಬರ್ತಾ ಇದ್ದಂತಹ ರಾವಣನ ರೂಪ ತೃಣಕ್ಕೆ ಸಮಾನವಾಯಿತು ಸೀತೆಗೆ ಅಂತ ಹೇಳ್ತಾ ಇದೆ ಒಂದು ಪದ್ಯಭಾಗ. ಅಂದರೆ ಅವನು ಎಸ್ ಆ ರಾಕ್ಷಸಿಯರು ಮನಸ್ಸೋತ್ಬಿಟ್ರು. ಅವನ ಆ ಒಂದು ಪೌರುಷದ ಬೆಡಗನ್ನು ನೋಡಿದಂತಹ ಸಖಿಯರಿಗೆ ಸೀತೆಗೆ ಹೇಳುವಾಗ ನೋಡಿ ಹೆಂಗೆ ಬರ್ತಾ ಇದ್ದಾನೆ ರಾವಣನಿಂದ ನೋಡಲಿಕ್ಕೆ ಅಂತ. ಆದರೆ ಅವರಿಗೆ ಮನಸ್ಸೋತಂಥದ್ದು ಸೀತೆಯ ಮನಸ್ಸು ಸೋಲಲಿಲ್ಲ. ಅಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ತೃಣಕ್ಕೆ ಸಮಾನವಾಗಿ ಕಾಣಿಸ್ತಾ ಇದೆ ಆ ರಾವಣನ ಸೌಂದರ್ಯ. ಸದಾ ಪತಿಭಕ್ತಿಯಲ್ಲಿರುವಂತಹ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸೀತೆಗೆ ರಾಮನನೇ ಉತ್ತಮ ಪುರುಷನಾಗಿದ್ದ, ರಾಮನೇ ದೈವವಾಗಿದ್ದ. ಹಾಗಾಗಿ ಅತ್ಯಂತ ರೂಪವಂತನಾದಂತಹ ರಾವಣನ ಆ ಒಂದು ಠೀವಿ, ಆಸೆ, ಆ ಒಂದು ವೈಭವ, ಆ ಬರ್ತಾ ಇದ್ದಂತಹ ಒಂದು ವೈಭವ ಇದೆಯಲ್ಲ, ಅದನ್ನು ಅವಳು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ತೃಣಕ್ಕೆ ಸಮಾನವಾಗಿ ಕಾಣ್ತಾಳೆ ಅನ್ನುವಂಥದ್ದು ಈ ಒಂದು ಪದ್ಯಭಾಗದಲ್ಲಿ ನಾವು ನೋಡಬಹುದು. ಏನಂ ಪೇಳ್ದಪೆನೋ ರಘುಸೂನುವ ಲಕ್ಷ್ಮಣನ ಪೊಲ್ಲ ವಾರ್ತೆಯನ್ ಇನ್ ಎನ್ನಂದ ನಳಿನಾನನೆ ಬರ್ಪ ದಶಾಸನನಂ ಕಂಡು ತಾಳ್ದಿದಳ್ ತಲ್ಲಳಮಂ. ರಾವಣ ಬರ್ತಾ ಇರುವಂತಹ ವೇಗವನ್ನು ಗಮನಿಸಿದಂತಹ ಸೀತೆಗೆ ಆತಂಕ ಆಗ್ತಾ ಇದೆ. ಮತ್ತಿನ್ನೇನಾದರೂ ಕೆಟ್ಟ ಸುದ್ದಿಯನ್ನು ತರ್ತಾ ಇದ್ದಾನೋ, ರಾಮ ಲಕ್ಷ್ಮಣರಿಗೆ ಮತ್ತಿನ್ನೇನಾದರೂ ಅವಘಡಗಳನ್ನು ತಂದಿಟ್ಟಿದ್ದಾನೋ, ಅವ್ರಿಗೇನಾದರೂ ತೊಂದರೆ ಕೊಡ್ತಾ ಇದ್ದಾನೇನೋ ಅನ್ನುವ ಆತಂಕದ ದೃಷ್ಟಿಯಲ್ಲಿಯೇ ಸೀತೆ ರಾವಣನ ನೋಡ್ತಾ ಇದ್ದಾಳೆ ನೋಡಿ. ಈ ಒಂದು ಪದ್ಯ ಭಾಗದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ರಾಮ ಮತ್ತು ಲಕ್ಷ್ಮಣರ ಬಗ್ಗೆ ಇನ್ನೇನು ಕೆಟ್ಟ ಸುದ್ದಿಯನ್ನು ಕೇಳಬೇಕೋ ಎಂದು ತಾವರೆಯ ಮುಖವುಳ್ಳ ಸೀತೆ ರಾವಣ ತನ್ನ ಕಡೆ ಬರುತ್ತಿರುವುದನ್ನು ಕೇಳಿ ಮನಸ್ಸಿನಲ್ಲಿಯೇ ತಲ್ಲಣವನ್ನು ತುಂಬಿಕೊಳ್ತಾ ಹೋಗ್ತಾಳೆ.
ಅಂತೂ ತಲ್ಲಳಿಸುತಿರ್ದ ಮಾನಿನಿಯನ್ ಎಯ್ದವಂದು ದಶಾನನನ್ ಇಂತೆಂದಂ: ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದ್ ಇನ್ನ ಸಾಧ್ಯಮಪ್ಪ ಮರುವಕ್ಕಮಿಲ್ಲ ನಿನ್ನ ನಚ್ಚಿನ ರಾಮನ ದೆಸೆಯಂ ಬಿಟ್ಟೆನಗೊಡಂಬಟ್ಟು ಸಾಮ್ರಾಜ್ಯ ಸುಖವನ್ ಅನುಭವಿಸೆನೆ ಸೀತೆ ವಿಹ್ವಲೀಭೂತ ಚಿತ್ತೆಯಾಗಿ. ನೋಡಿ, ರಾಮ ರಾವಣ ಯುದ್ಧದಲ್ಲಿ ಹೇಗೂ ನಾನು ಸೋಲಿಸ್ತೀನಿ ರಾಮ ಲಕ್ಷ್ಮಣರನ್ನ. ಅವನಿಗೆ ಗೊತ್ತಿದೆ ರಾಮ ಸೋಲೋದಿಲ್ಲ, ರಾಮನನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ರಾವಣನ ಕೈಯಲ್ಲಿ ಅನ್ನೋದು ರಾವಣನಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಸೀತೆಯನ್ನು ಹೆದರಿಸುವ ಪ್ರಯತ್ನವನ್ನು ಹೇಗೆ ಮಾಡ್ತಾ ಇದ್ದಾನೆ ನೋಡಿ. ಯಾಕೆಂದರೆ ವಿದ್ಯಾದೇವತೆಯೇ ಹೇಳಿದಾಳೆ, ಬಹುರೂಪಿಣಿ ವಿದ್ಯೆ ಹೇಳಿದೆ ರಾವಣನಿಗೆ, ರಾಮ ಲಕ್ಷ್ಮಣರನ್ನ ಬಿಟ್ಟು ನಾನು ಇನ್ನೆಲ್ಲರನ್ನ ಸರ್ವನಾಶ ಮಾಡ್ತೀನಿ ಅಂತ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಅಳುಕಿದೆ, ಆದರೆ ತೋರಿಸ್ಕೊಳ್ತಾ ಇಲ್ಲ. ಯಾಕೆಂದರೆ ಅವನು ಕ್ಷತ್ರಿಯ. ಆ ಕ್ಷತ್ರಿಯನಾಗಿರುವಂತಹ ವ್ಯಕ್ತಿಯ ಮನೋಭಾವ ನೋಡಿ ಎಷ್ಟು ಧೈರ್ಯಶಾಲಿ ಆಗಿದ್ದಾನೆ ಅವನು ಅಂತ ನಂಬಿಕೆ ಅವನಲ್ಲಿ, ಅವನಿಗೆ ನಂಬಿಕೆ. ಸೀತೆ ಹತ್ರ ಹೋಗ್ತಾನೆ. ಅವಳು ಮೊದಲೇ ಕಳವಳಗೊಂಡಿದ್ದಾಳೆ, ಮತ್ತಿನ್ನೇನಾದರೂ ತೊಂದರೆ ಕೊಟ್ಬಿಟ್ಟಿದ್ದಾನೇನೋ ರಾಮ ಲಕ್ಷ್ಮಣರಿಗೆ, ಇನ್ನೇನು ಕೆಟ್ಟ ವಾರ್ತೆ ಕೇಳಬೇಕು ನಾನು ಇವನಿಂದ ಅನ್ನುವ ಆತಂಕದಲ್ಲಿ ಇರುವಾಗಲೇ ರಾವಣ ಅಲ್ಲಿಗೆ ಬರ್ತಾನೆ. ಬಂದು ಹೇಳ್ತಾನೆ, ನೋಡು ಸೀತಾ, ನಾನು ಈಗ ಬಹುರೂಪಿಣಿ ವಿದ್ಯೆಯನ್ನು ಕರಗತ ಮಾಡ್ಕೊಂಡಿದ್ದೀನಿ. ಸೊ ನೀನು ರಾಮನ ಆಸೆಯನ್ನು ಬಿಟ್ಬಿಡು, ಏಕೆಂದರೆ ರಾಮ ಲಕ್ಷ್ಮಣರಿಬ್ಬರನ್ನ ನಾನು ಈ ವಿದ್ಯೆಯ ವಿದ್ಯಾದೇವತೆಯಿಂದ ನಾನು ಅವ್ರನ್ನ ಸಾಯಿಸ್ತೀನಿ ಯುದ್ಧದಲ್ಲಿ. ಹಾಗಾಗಿ ನೀನು ಅವರ ಕನಸನ್ನು ಆಸೆಯನ್ನು ಬಿಟ್ಟು ನನ್ನೊಂದಿಗೆ ನನ್ನನ್ನು ನನ್ನ ಜೊತೆಯಾಗಿ ನನ್ನನ್ನು ವರಿಸಿ ನನ್ನ ಸಾಮ್ರಾಜ್ಯದಲ್ಲಿ ಸುಖದಿಂದ ಇರುವ ಹಾಗೆ ನಾನು ನಿನ್ನನ್ನು ನೋಡ್ಕೊಳ್ತೀನಿ, ನನ್ನನ್ನು ಒಪ್ಕೋ ಅನ್ನುವ ಮನೋಭಾವವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ರಾವಣ ಸೀತೆಯ ಮುಂದೆ. ಈ ಮಾತುಗಳನ್ನು ಕೇಳಿದ ತಕ್ಷಣ ಸೀತೆ ಮೂರ್ಛೆ ಹೋಗುವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೋಡಿ ಈ ಮುಂದಿನ ಭಾಗದಲ್ಲಿ, ಕರುಣಿಸು ಒಡೆನಗೆ ದಶಕಂಧರ ಧುರದೋಳ್ ರಘುತನೂಜನ್ ಆಯೂಹು ಪ್ರಾಣಂ ಬರೆಗಂಗ್ ಬಾರದಿರೆನುತುಂ ಧರಿತಿಯೊಳ್ ಮೈಯು ನೊಕ್ಕು ಮೂರ್ಛೆಗೆ ಸಂದಳ್. ಬೇಡ್ಕೋತಾ ಇದ್ದಾಳೆ, ಪರಿಪರಿಯಾಗಿ ಬೇಡ್ಕೋತಾ ಇದ್ದಾಳೆ, ನನ್ನ ರಾಮನಿಗೆ ಏನು ಮಾಡಬೇಡ. ಅವಳ ಕೈಕಾಲು ಅದರ್ತಾ ಇದೆ, ಭೂಮಿ ಕುಸಿದ ಹಾಗೆ ಆಗ್ತಾ ಇದೆ ಅವಳಿಗೆ, ಮೂರ್ಛೆ ಹೋಗಿ ಬೀಳ್ತಾಳೆ ನೋಡಿ. ಆ ರಾಮನ ಮತ್ತು ಲಕ್ಷ್ಮಣನನ್ನು ನಾನು ನಾಶ ಮಾಡ್ತೀನಿ ಅಂತ ಅನ್ನುವಂತಹ ಪದ ರಾವಣನಿಂದ ಬಂದ ತಕ್ಷಣವೇ ಅದನ್ನು ಕೇಳಿದಂತಹ ಸೀತೆ, ರಘುತನುಜ ಅವ್ ಅವನಿಗೇನು ಮಾಡಬೇಡ, ರಾಮನನ್ನು ಲಕ್ಷ್ಮಣರನ್ನು ಕೊಲ್ಲಬೇಡ ಅಂತ ಹೇಳಿ ಪರಿಪರಿಯಾಗಿ ಬೇಡಿಕೊಂಡು ಮೂರ್ಛೆ ಹೋಗಿ ಬಿದ್ದುಬಿಟ್ಟಿದ್ದಾಳೆ ಭೂಮಿ ಮೇಲೆ ಅಂತಕ್ಕಂಥದ್ದು.
ಅಂದರೆ ಬೇಡ್ಕೋತಾ ಇದ್ದಾಳೆ ರಾವಣನ ಹತ್ರ, ರಾವಣನೇ ನನ್ನ ಮೇಲೆ ಕರುಣೆಯನ್ನು ತೋರು, ಯುದ್ಧದಲ್ಲಿ ರಾಮನ ಆಯುಸ್ಸು ಮತ್ತು ಪ್ರಾಣಕ್ಕೆ ಹಾನಿಯನ್ನು ಮಾಡಬೇಡ ಅಂತ ಹೇಳಿ ಮೂರ್ಛೆ ಹೋಗ್ತಾ ಇದ್ದಾಳೆ, ಮೂರ್ಛೆ ಬಿದ್ದುಬಿಟ್ಟಿದ್ದಾಳೆ ಸೀತೆ. ಜಾನಕಿ ಮೂರ್ಛಿತೆಯಾಗೆ ದಶಾನನನ್ ಅನುಕಂಪೆ ಪುಟ್ಟಿ ಕರುಣಿಸಿ ತನ್ನಂ ತಾನೇ
ಪಳಿದುಳಿದ ಕರ್ಮಾಧೀನ ಸಮುತ್ಪನ್ನ ಧುರಗ ದುಷ್ಟರಿಣತಿಯಂ.
ಸೀತೆ ಮೂರ್ಛೆ ಹೋಗಿ ಬಿದ್ದ ಆ ಒಂದು ದೃಶ್ಯವನ್ನು ನೋಡಿದ ತಕ್ಷಣವೇ ರಾವಣನ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಎದ್ದು ಬಿಡುತ್ತೆ. ಅಂದರೆ ಪಶ್ಚಾತ್ತಾಪದ ಭಾವನೆ ಅವನಿಗೆ ಶುರುವಾಗುತ್ತೆ. ಒಂದು ಹೆಣ್ಣನ್ನು ಈ ರೀತಿಯಾಗಿ ನಾನು ನೋಯಿಸ್ಬಿಟ್ನಲ್ಲ, ನನ್ನ ವ್ಯಕ್ತಿತ್ವ ಏನು ಅನ್ನುವಂಥ ಮನಸ್ಸು, ತನ್ನ ಮನಸ್ಸು ಪರಿವರ್ತನೆಯಾಗುವ ಹಂತಕ್ಕೆ ಬಂದುಬಿಡ್ತು ಅನ್ನೋದನ್ನು ಈ ಒಂದು ಭಾಗದಲ್ಲಿ ನಾವು ನೋಡ್ಬೋದು. ನೋಡಿ, ಅಲ್ಲಿ ಜಾನಕಿ ಮೂರ್ಛೆ ಹೋದದನ್ನು ಕಂಡ ರಾವಣನಿಗೆ ಅನುಕಂಪ ಹುಟ್ಟುತ್ತಾ ಇದೆ ಆಕೆಯ ಮೇಲೆ, ಸೀತೆ ಮೇಲೆ ಕರುಣೆ ಉಂಟಾಗುತ್ತೆ. ತಾನು ಮಾಡಿದಂಥ ಈ ಏನು ಕಾರ್ಯ ಇದೆಯಲ್ಲ, ಆಕೆಯನ್ನು ಅಪಹರಿಸಿಕೊಂಡು ಬಂದದ್ದು ನನ್ನ ಕರ್ಮ ವಂಶದಿಂದ ಉತ್ಪತ್ತಿಯಾಗಿರುವ ಕೆಟ್ಟ ಪಾಪದ ಕಾರ್ಯ ಅಂತ ಆತ ಭಾವಿಸ್ತಾನೆ. ತನಗೆ ತಾನೇ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ಶುದ್ಧಿ ಆಗ್ತಾ ಇದ್ದಾನೆ. ಇದು ಅಂದರೆ ತನ್ನ ವ್ಯಕ್ತಿತ್ವ ಹೇಗಿದೆ, ನಾನು ಯಾಕೆ ಈ ಕೆಲಸ ಮಾಡಿದೆ, ಇದು ನನ್ನಿಂದಾದದ್ದಲ್ಲ, ಬಹುಶಃ ನನ್ನ ಪಾಪಕೃತ್ಯ, ಇದು ನನ್ನ ಪಾಪದ ಫಲಗಳಿಂದ ನನ್ನ ಕಡೆಯಿಂದ ಆಗಿರುವಂತಹ ಕೆಲಸ ಅನ್ನುವ ರೀತಿಯಲ್ಲಿ ಆತ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾನೆ. ಅಂದರೆ ತನ್ನ ವ್ಯಕ್ತಿತ್ವಕ್ಕೆ ಇದು ಶೋಭೆ ತರುವಂತಹ ಕೆಲಸವನ್ನು ತಾನು ಮಾಡಲಿಲ್ಲ ಅನ್ನುವಂಥ ಭಾವನೆ ಆತನಲ್ಲಿ ಹುಟ್ಕೊಳ್ತಾ ಇದೆ. ಕದಡಿದ ಸಲಿಲಂ ತಿಳಿವಂದದೆ ತನ್ನಿನ್ ತಾನೇ ತಿಳಿದ ದಶವದನನ್ ಅಂಗಾದುದು ವೈರಾಗ್ಯಂ ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ರಾಗ ಅಂದರೆ ಪ್ರೀತಿ ಅನ್ನುವಂಥದ್ದು. ಅಲ್ಲಿ ತನ್ನ ವ್ಯಕ್ತಿತ್ವನೇ ನೋಡಿ ಆತ ಹೇಗೆ ಹೇಳ್ಕೊಳ್ತಾ ಇದ್ದಾನೆ ಅಂತ ಹೇಳಿ. ಕದಡಿದಂತಹ ನೀರು ತಿಳಿಯಾಗುವ ರೀತಿಯಲ್ಲಿ ತಪ್ಪನ್ನ ಮಾಡಿದಂತಹ ರಾವಣನ ಮನಸ್ಸು ಕೂಡ ಇವಾಗ ತಿಳಿಯಾಗ್ತಾ ಇದೆ, ತನ್ನಷ್ಟಕ್ಕೆ ತಾನೇ ಶುದ್ಧಿ ಹೊಂದುತ್ತಾ ಇದೆ, ಪರಿವರ್ತನೆಗೊಳ್ತಾ ಇದೆ. ಸೀತೆಯ ಮೇಲೆ ಇದ್ದಂತಹ ಆ ರಾಗ ಈಗ ನೀಲಿ ರಾಗ, ಅಂದರೆ ರಾಗ ಪ್ರೀತಿ, ಮೋಹದ ಪ್ರೀತಿ ಹೋಗಿ ಈಗ ಕರುಣೆಯ ಪ್ರೀತಿ ಆಕೆ ಮೇಲೆ ಹುಟ್ಕೊಳ್ತಾ ಇದೆ. ವೈರಾಗ್ಯ ಭಾವ ಉಂಟಾಗಿದೆ ರಾವಣನಿಗೆ ಸೀತೆ ಮೇಲೆ. ಶ್ರೇಷ್ಠರಾದವರಲ್ಲಿ ಹಾಗೂ ನೀಲಾಕಾಶದಂತೆ ಶುಭ್ರವಾದ ವಿಶಾಲವಾದ ಮನಸ್ಸಿರುವವರಿಗೆ ಮಾತ್ರ ವೈರಾಗ್ಯ ಹುಟ್ಟೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಕವಿ ಈ ಒಂದು ಕಾವ್ಯ ಭಾಗದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ.
ಪತ್ತುವಿಡಿದ್ ಇರ್ದನೆ ರವಿ ಪತ್ತಿದ ಸಂಧ್ಯಾನುರಾಗಮಂ ಮನದಳಿಪಿಂದೆನ್ ಉತ್ತಾನು ಪತ್ತುವಿಡದಿರ್ದಪನೆ ರವಿ ಪತ್ತಿದ ಸಂಧ್ಯಾನುರಾಗಮಂ ಮನದಳಿಪಿಂದ ಎತ್ತಾನುಂ ಪೊಲ್ಲೆನುಪುದನ್ ಉತ್ತಮನಾಚರಿಸಿ ಪತ್ತುವಿಡದಿರ್ದಪನೆ. ಅಂದರೆ ಸೂರ್ಯ ಸಂಜೆಯಲ್ಲಿ ಅನುರಾಗವನ್ನು ಮರೆತು ಮತ್ತೆ ಮುಳುಗ್ತಾನೆ. ಹಾಗೇನೆ ರಾವಣನು ಕೂಡ ತನ್ನ ಮನದಲ್ಲಿ ಹುಟ್ಟಿದಂತಹ ಮೋಹ ಇತ್ತಲ್ಲ ಸೀತೆಯ ಮೇಲೆ, ಆ ಮೋಹ ಮತ್ತು ತನ್ನಲ್ಲಿ ಉಂಟಾದಂತಹ ವಿಕೃತಿಯನ್ನು ಹೊರಹಾಕಿ ಉತ್ತಮನಾಗ್ತಾ ಇದ್ದಾನೆ ಅನ್ನುವುದನ್ನು ಈ ಒಂದು ಪದ್ಯಭಾಗ ನಮಗೆ ತಿಳಿಸ್ಕೊಡುತ್ತೆ. ನೋಡಿ, ಸೂರ್ಯನು ಸಂಜೆಯಲ್ಲಿ ಅನುರಾಗವನ್ನು ಮರೆತು ಮುಳುಗುವುದಿಲ್ಲವೇ, ಹಾಗೆಯೇ ರಾವಣನೂ ಸಹ ಮನದ ಮೋಹವನ್ನು ಮತ್ತು ಕೆಟ್ಟದ್ದನ್ನು ಹೊರಹಾಕಿ ಉತ್ತಮನಾಗ್ತಾ ಇದ್ದಾನೆ, ಉತ್ತಮವಾದದ್ದನ್ನು ಆಚರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅನ್ನುವಂಥದ್ದು ಈ ಒಂದು ಪದ್ಯಭಾಗದ ಅರ್ಥ.